ವೀರ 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 ಇವನೇ. ಬಂದ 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 ಸುಡುಗುಂಡು, ಬಂದ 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 ಬೆಂಕಿ ಚೆಲ್ಲು, ಬಂದ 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 ಸುಡುಗುಂಡು, ಬಂದ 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 ಬೆಂಕಿ ಚೆಲ್ಲು. ಜಗವೇ ಒಂದು ರಂಗ, ಧೈರ್ಯ ಇರಲಿ ನಿನ ಸಂಗ, ಬಾರೋ ಬಾರೋ ಪ್ರತಿರಾಜ. ಇದ ಶೂರನೇ ಇದ ಧೀರನೇ.
ಹಲೋ ಕನ್ನಡ ಕಲಾಭಿಮಾನಿಗಳೇ, ಇತ್ತ ಕಡೆ ಸ್ವಲ್ಪ ಲಕ್ಷ್ಯ ಕೊಟ್ಟು ಕೇಳಿ. ಅಲ್ಲಿ ಮಾಡಿಯ ಮೇಲೆ ಕುಳಿತಿರುವ ವ್ಯಕ್ತಿ ನಾಟಕ ಎಂಬ ಮೂರು ಅಕ್ಷರಕ್ಕೆ ಇವರೇ ಬೇರೆ, ಇವರ ಸ್ಟೈಲೇ ಬೇರೆ. ಅವರು ಶ್ರೀಮಂತರು, ಇವರು ಆಗರ್ಭ ಶ್ರೀಮಂತರು ಎಂಬುದು ನನಗೆ ಬೇಕಾಗಿಲ್ಲ. ಮನುಷ್ಯರ ದೃಷ್ಟಿಯಲ್ಲಿ ಎಲ್ಲರೂ ಒಂದೇ ಸಮಾನರು ಎಂಬುದು ನನಗೆ ಬೇಕು. ನಾಟಕ ಎಂಬುವುದು ಒಂದು ಹುಲಿ ಹಾಲಿದ್ದಂತೆ, ಅದನ್ನು ಕುಡಿದವರು ಗರ್ಜಿಸಲೇಬೇಕು. ಅವರು ಬರುವ ಸ್ಟೈಲ್ ನೋಡಿ ಎದುರಾಳಿಗೂ ಕೂಡ ಗಡಗಡನೆ ನಡುಕು ಹುಟ್ಟುತ್ತದೆ. ಅವರು ಮಾತು ಹೇಳಿದರೆ ಗುಡುಗು ಸಿಡಿಲು ಒಡದಂತೆ, ಅವರು ಒಂದು ಸಾರಿ ನಕ್ಕರೆ ಭೂಮಿ ಆಕಾಶ ಒಂದಾದಂತೆ. ಅಭಿಮಾನಿಗಳ ಒತ್ತಾಯದ ಮೇರೆಗೆ ಈ ನಾಟಕದಲ್ಲಿ ಹುಲಿಯಂತೆ ಗರ್ಜಿಸಲು ಬರುತ್ತಿರುವ ಪ್ರಭುಗೌಡ ಎಂ ಮಾಲಿ ಪಾಟೀಲ್.
ಬಂದ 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 ಸುಡುಗುಂಡು, ಬಂದ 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 ಬೆಂಕಿ ಚೆಲ್ಲು, ಬಂದ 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 ಸುಡುಗುಂಡು, ಬಂದ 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 ಬೆಂಕಿ ಚೆಲ್ಲು.
ಯದಾ ಯದಾ ಧರ್ಮಸ್ಯ ಗ್ಲಾನಿರ್ಭವತಿ ಭಾರತ ಸಂಭವನಿ ಯುಗೆ ಯುಗೆ. ಅಂದಿನ ಮಹಾಭಾರತದಲ್ಲಿ ದುಷ್ಟ ಶಕುನಿಯ ಮಾತು ಕೇಳಿ ಕೌರವರ ವಂಶ ಸುಟ್ಟು ಸರ್ವನಾಶವಾಯಿತು. ಆಗಿನ ರಾಮಾಯಣದಲ್ಲಿ ಕೇವಲ ಒಂದು ಹೆಣ್ಣಿನ ಸೌಂದರ್ಯಕ್ಕಾಗಿ ಹನುಮನಿಂದ ಲಂಕೆಗೆ ಬೆಂಕಿ ಹಿಟ್ಟು ರಾಮನಿಂದ ಹತ್ತು ತಲೆ ರಾವಣನ ಸಂಹಾರವಾಯಿತು. ಅದರಂತೆ ಈ ಇಪ್ಪತ್ತೊಂದನೆಯ ಶತಮಾನದ ಕಲಿಯುಗದಲ್ಲಿ ಉತ್ತರ ಪ್ರದೇಶ ಮೇ ಅಯೋಧ್ಯ ಎಂಬ ಗ್ರಾಮದಲ್ಲಿ ಬಾಬರಿ ಮಸೂದಿಯನ್ನು ಧ್ವಂಸ ಮಾಡಿ ಶ್ರೀರಾಮ ಮಂದಿರವನ್ನೇ ಕಟ್ಟಿ ಆ ಗರ್ಭಗುಡಿ ಒಳಗೆ ಭಗವಾನ್ ಶ್ರೀರಾಮಲಲ್ಲ ಮೂರ್ತಿ ಪ್ರತಿಷ್ಠಾಪನೆ ಆಯಿತು. ಆ ದಿನ ಆ ದಿನ ಪ್ರತಿಯೊಬ್ಬ ಭಾರತೀಯರು ಸುವರ್ಣ ಅಕ್ಷರದಲ್ಲಿ ಬರೆದಿಟ್ಟುಕೊಳ್ಳುವ ದಿನ ಅಂದರೆ ಇದೇ ಎರಡು ಸಾವಿರದ ಇಪ್ಪತ್ನಾಲ್ಕನೆಯ ಇಸ್ವಿ ಜನವರಿ ಇಪ್ಪತ್ತೆರಡರಂದು ಭಗವಾನ್ ಶ್ರೀರಾಮಲಲ್ಲ ಮೂರ್ತಿ ಪ್ರತಿಷ್ಠಾಪನೆ ಆದ ದಿನ. ಈ ದಿನಕ್ಕೋಸ್ಕರ ಒಂದಲ್ಲ ಎರಡಲ್ಲ ಐದು ಐದು ನೂರು ವರ್ಷಗಳ ಕಾಲ ಕಾದು ಕುಳಿತ ಭಗವಾನ್ ಶ್ರೀರಾಮನ ಭಕ್ತರು ಅಂದು ಕುಣಿದು ಕುಪ್ಪಳಿಸಿದರು. ಈ ಸಂದರ್ಭವನ್ನೇ ಕಣ್ತುಂಬ ತುಂಬಿಕೊಂಡ ಕೋಟ್ಯಾಂತರ ಪ್ರಭು ಶ್ರೀರಾಮನ ಭಕ್ತರು ಅಂದು ತಮ್ಮ ಮನೆ ಮನೆಯಲ್ಲಿ ದೀಪವನ್ನೇ ಹಚ್ಚಿ ಪವಿತ್ರವಾದ ನನ್ನ ಭಾರತ ದೇಶದ ತುಂಬ ಬೆಳಕನ್ನೇ ತೋರಿದರು.
ಹಲೋ
ಹಲೋ ಪೃಥ್ವಿರಾಜನಾ?
ಎಸ್, ತಾವ್ಯಾರು?
ನಾನು ನಿನಗೆ ಹಣ ಹಾಕಿ ಸಾಕಿದ ಸರ್ದಾರ ಎನಿಸಿಕೊಂಡ ಸಾವಿರ ಎಕರೆ ಸರ್ದಾರ ರಾಜವರ್ಮ.
ಲೇ ರಾಜವರ್ಮ, ನೀನು ನನಗೆ ಅನ್ನ ಹಾಕಿ ಸಾಕಿ ಸಲುಹಿದ ಮಾತ್ರಕ್ಕೆ ನೀನೇನು ದೊಡ್ಡ ಪಾಳೆಗಾರನಲ್ಲಲೇ ಬಚ್ಚ. ಮೇಲಾಗಿ ನೀನು ಸಾವಿರ ಎಕರೆ ಸರದಾರನಾದರೇನು, ಆ ಸೋಲಿಲ್ಲದ ಸರದಾರನಾದರೇನು? ಲೇ, ನೀ ಯಾರಾದರೂ ನನಗೇನು, I don't care. ಹಾ, ಇರಲಿ, ಫೋನ್ ಮಾಡಿದ ವಿಷಯ
ನೋಡು ಪೃಥ್ವಿರಾಜ್, ನಾಳೆ ದಸರಾ ಹಬ್ಬ. ದಸರಾ ಹಬ್ಬವನ್ನು ಅತಿ ವಿಜೃಂಭಣೆಯಿಂದ ಆಚರಿಸುತ್ತಿರುವ ನಮ್ಮ ಕಡು ವೈರಿಯಾದ ಅರವತ್ತು ಫ್ಯಾಕ್ಟರಿ ಅರಸನಾದ ಬಂಟ ಬಲಗ ಎನಿಸಿಕೊಂಡ್ರೆ ಕೊಲೆನಾಗಲೇಬೇಕು.
ಕಾರಣ?
ಅವನು ನನಗೆ ಸೇರಬೇಕಾದ ಹತ್ತು ಲಕ್ಷ ಹಣ ದೋಚಿಕೊಂಡು ಹೋಗಿದ್ದಾನೆ.
ಓಕೆ ರಾಜವರ್ಮ, ಓಕೆ.
ರಾಜ ರಾಜ ಪ್ರೀತಿ ರಾಜ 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 ಪ್ರೀತಿ ರಾಜ.
ಬಲದೇವ, ಈ ಧರೆಯಲ್ಲಿ ದರ್ಬಾರದ ಹುಲಿ ನಾನೇ ಎಂದು ಧರ್ಮರಾಯನಂತಿರುವ ಧರ್ಮವಂತರನ್ನೇ ದಫನ ಮಾಡಿ ಅವರ ರಕ್ತದ ಕಣ್ಣೀರಿನಿಂದ ಕಟ್ಟಿದ ನಿಮ್ಮ ಧಣಿ ರವಿವರ್ಮನ ಹತ್ತಾರು ಫ್ಯಾಕ್ಟ್ರಿ ಸುಟ್ಟು ಬೂದಿ ಮಾಡಿ ಲೇ ಆ ನಿನ್ನ ರುಂಡವನ್ನು ತುಂಡು ತುಂಡಾಗಿ ಕತ್ತರಿಸಿ ನಿನ್ನನ್ನು ಸಿದಿಗಿ ಕಟ್ಟಿ ಸುಡುಗಾಡಕ್ಕೆ ಕಳಿಸದಿದ್ದರೆ that is ಪ್ರಳಯಾಂತಕ ಪೃಥ್ವಿರಾಜನೇ ಅಲ್ಲ. ಕನ್ನಡವೆಂಬ ಈ ಕರ್ನಾಟಕಕ್ಕೆ ಒಬ್ಬರೇ ರಾಜರು. ಪವಿತ್ರವಾದ ಈ ಕನ್ನಡಾಂಬೆಗೆ ಒಬ್ಬರೇ ಹೀರೋ. ಮಾನವನಾಗಿ ಹುಟ್ಟಿ ಬೆಟ್ಟದ ಹೂವಾಗಿ ಅರಳಿ ಚಿತ್ರರಂಗದಲ್ಲಿ ನಲವತ್ತೈದು ವರ್ಷಗಳ ಕಾಲ ಈ ಚಿತ್ರರಂಗದಲ್ಲಿ ಸಿಂಹದಂತೆ ಗರ್ಜಿಸಿ ಹುಲಿಯಂತೆ ಗುಡುಗು ಹೊಡೆದು ಕೋಟ್ಯಾಂತರ ಅಭಿಮಾನಿಗಳ ಹೃದಯವನ್ನು ಗೆದ್ದ ರಾ ರಾಜರತ್ನವದು. ಕನ್ನಡವೆಂಬ ಮೂರಕ್ಷರವನ್ನು ವಿಶ್ವಕ್ಕೆ ತೋರಿಸಿಕೊಟ್ಟು, ಜೀವನವೆಂಬ ಎರಡಕ್ಷರಕ್ಕೆ ಅರ್ಥವನ್ನೇ ಇಟ್ಟು, ಅದೇ ಜೀವ ಅಂದು ನಮ್ಮ ನಿಮ್ಮೆಲ್ಲರನ್ನಗಲಿ ಪರಮಾತ್ಮನಾಗಿ ಪರಮಾತ್ಮನ ಪಾದವನ್ನೇ ಸೇರಿಕೊಂಡರು. ಅವರೇ ನನ್ನ ನೆಚ್ಚಿನ ಹೀರೋ, ಕರ್ನಾಟಕದ ರತ್ನ, ಪವರ್ ಸ್ಟಾರ್ ಪುನೀತ್ ರಾಜ್ಕುಮಾರ್. ಅಷ್ಟೇ ಅಲ್ಲ, ಈ ಕಲಿಯುಗ ಮುಳುಗಿ ಮತ್ತೊಂದು ಹೊಸ ಯುಗ ಹುಟ್ಟಿದರೆ ಇಂದಿನಿಂದ ಅಂದಿನವರೆಗೆ ಈ ಅಭಿಮಾನಿಗಳ ಹೃದಯದಲ್ಲಿ ಅಚ್ಚಜರಾಮರವಾಗಿ ಉಳಿಯುತ್ತದೆ ಅಪ್ಪು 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 ಎಂಬ ಎರಡಕ್ಷರ.